ಓ ಬಾಕಲಾಗ ನಿಂತಾರ ಏನು ಮಾಡಕತ್ತೀರಿ?
ಓ ನೀವು ಏ ಬರ್ಬೇಕು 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 ಬರ್ರಿ ಒಳಗ ಇಲ್ಲೇ ನಿಂತಿರ್ಲ ನಿಮ್ಮ ಮನಿ ಇದ್ದಂಗ ಐತಿ ಅಲ್ಲ ಅರೇದರಂಗ್ ಬಂದ್ ನಿಂತಿರ್ಲ ಬರ್ರಿ ಒಳಗ ಹೋಗುಣ.
ಹಾಂ ಹೌದು ಬಿಡ್ರಿ, ಇದು ನಮ್ದ ಮನೆಯಲ್ಲ. ಏನು ಗೊತ್ತೇನ್ರಿ, ಮೊನ್ನೆ ನಿಮ್ಗೆ ನಾನು ಮುಂಚೆ ಹೇಳೇನಿ, ಸ್ವಲ್ಪ ಪ್ರಾಬ್ಲಮ್ ಐತ್ರಿ, ನಾನೇ ನಿಮ್ಮ ಕೈಯಾಗೆಲ್ಲ ಬಾಡಿಗೆ ಕೊಡ್ತೇನೆ ಅಂಥೇಳಿ. ಆದರೂ ಅಕ್ಕಾರನ್ನ ಕಳಿಸ್ಕೊಟ್ಟಿದ್ರಿ ನೀವು ಮನೆಗೆ, ಅದಕ್ಕೆ ಸ್ವಲ್ಪ ಬಾಡಿಗೆ ವ್ಯವಸ್ಥೆ ಮಾಡ್ಕೊಂಡ್ ನಾನು ತೊಗೊಂಬಂದೆ ರೀ.
ಓ ನನ್ನ ಹೆಂಡ್ತಿ ಬಂದಿದ್ಲ ಬಾಡಿಗೆ ಇಸ್ಕೊಂಬರಾಕ, ಅದಕ್ಕೆ ಹೇಳೇನ್ ನೋಡು ದೊಡ್ಡ ಶಿಖಾಮನಿಗೆ ಹೋಗ್ಬೇಡಲೇ, ಅವರೆಲ್ಲ ಕೊಡ್ತೇನೆ ಅಂದಾರ ನನ್ನ ಕೈಯಾಗ ಬಾಡಿಗೆನ ಅವ್ರು ಕೊಟ್ರ ನಾ ಎಲ್ಲ ಕೊಡ್ತೇನೆ, ಹೋಗಕ್ ಹೋಗ್ಬೇಡ ಅಂತ ಹೇಳಿ ನೋಡಕಿ, ಆದ್ರೂ ಬಂದಾಳನಕಿ.
ಅಂದ್ರೆ ನಿಮ್ಗೆ ಅವ್ರು ಬಾಡಿಗೆ ಇಸ್ಕೊಳಕ್ಕೆ ಬಂದಿದ್ದು ಗೊತ್ತಿಲ್ಲನ್ರಿ? ಹ್ಞೂ ನಾನು ನಿಮ್ಗೆ ತಪ್ಪು ತಿಳ್ಕೊಂಬಿಟ್ಟಿದ್ನಿ ರೀ ಹಂಗಾರೆ. ಅಂದ್ರೆ ನೀವೇ ಎಲ್ಲಿ ಹೇಳಿ ಕಳ್ಸಿರಿ ಅಂತ ಮಾಡಿಬಿಟ್ಟಿದ್ದೆ.
ಏ ನಾನು ನಿಮಗೆ ಹೆಂಗ ನಿಮ್ಮ ಮನೆಗೆ ಬಾಡಿಗೆ ಕೇಳ್ತೇನೆ ಹೇಳ್ರಿ, ಅಲ್ಲ ನೀವು ನಾವು ಎಲ್ಲ ಒಂದ, ನೀವು ನಮ್ಮ ಮನೆಯರ್ ಇದ್ದಂಗ ಹೌದಿಲ್ರಿ?
ಅದನ್ನು ನಮಗೆ ಗೊತ್ತು ನಿಮಗೆ ಗೊತ್ತು ಬಿಡ್ರಿ. ಆದ್ರೆ ಅಕ್ಕಾರು ರೀ ಅವ್ರು ಬೇದ್ಗಿದಾರ ಅಂಥೇಳಿ ನಾನು ಅವ್ರನ್ನ ಇವ್ರನ್ನ ಕೇಳಿ ಬಾಡಿಗೆ ಇಸ್ಕೊಂಬಂದೆ ರೀ. ಮತ್ತು ನಾಷ್ಟ ಅದು ಆಗೈತೇನ್ರಿ?
ನಾಷ್ಟಾ ಮಾಡೇನ್ ನೋಡ್ರಿ, ಹ್ಮ್, ನನ್ನ ಸೊಸಿ ಇಡ್ಲಿ ವಡ ಮಾಡಿದ್ಲರಿ, ಬರ್ರಿ ನೀವು ನಾಷ್ಟಾ ಮಾಡ್ಕೊಂಡು ಹೋಗುವಂತ್ರಿ ಅಂತ.
ಬ್ಯಾಡ್ರಿ, ನಂದು ಸ್ವಲ್ಪ ಹುಬ್ಳಿಗೆ ಕೆಲಸ ಐತ್ರಿ, ಹುಬ್ಳಿಗೆ ಹೊಂಟೆ ನಾನು. ನಿಮ್ಗೆ ಬಾಡಿಗೆ ಕೊಟ್ಟು ಹೋದ್ರಾತಂತ ಬಂದೆ ರೀ.
ಹೌದ್ರಿ, ನಾನು ಮೊನ್ನೆ ಕೇಳ್ಬೇಕಂತ ಮಾಡಿದ್ದೆ, ಏನ್ರಿ ನಿಮ್ ಕೂದ್ಲು ಈ ತರ ಅದಾವು, ಏನ್ ಕಲರ್ ಹಚ್ಚಿಸ್ತೀರಿ ನೀವು ಕೂದ್ಲಿಗೆ?
ಹ್ಞೂ ರೀ, ನಂದು ಸ್ವಲ್ಪ ಫ್ಯಾಷನ್ ಸೆನ್ಸ್ ಜಾಸ್ತಿ ರೀ, ಸ್ವಲ್ಪ ಸ್ಟೈಲ್ ಭಾಳ ಮಾಡ್ತೇನೆ ರೀ ನಾನು. ಹೇರ್ ಕಲರ್ ಹಚ್ಚಿಸ್ಕೊಂಡೇನಿ ರೀ ಕೂದ್ಲಿಗೆ.
ಹೌದನ್ರಿ, ಆದ್ರೂ ನೀವು ಭಾಳ ಚಂದದಿರಿ, ಆ ಥರ ಡ್ರೆಸ್ಸು ಆ ಥರ ಹೇರ್ ಸ್ಟೈಲು ನೋಡಕ್ ಸಖತ್ ಕಾಣ್ತೀರಿ ನೋಡ್ರಿ.
ಅಲ್ಲ ಆಗ ಕರ್ದ್ ಬಂದೆ ಬರ್ರಿ ಅಂತ ಹೇಳಿ, ಇನ್ನೂ ಬಂದೇ ಇಲ್ಲ. ಯಾರ್ ಜೋಡಿ ಮಾತಾಡಕತ್ತಾನ ಏನೈತೆ, ಬರೀ ಮಾತಾಡೋದಟ್ಟ ಕೇಳ್ತತಿ.
ಅಲ್ಲ ಇಲ್ಲೇ ನಿಂತು ಬಿಟ್ರಲ್ಲ, ಬರ್ರಿ ಒಳಗೆ ಹೋಗುನ. ನನ್ನ ಸೊಸಿ ಇಡ್ಲಿ ವಡೆ ಮಸ್ತ್ ಮಾಡ್ತಾಳ್ರಿ, ಒಂದ್ ಸ್ವಲ್ಪ ಇಡ್ಲಿ ವಡ ತಿಂದು ಒಂದು ಕಪ್ ಚಾ ಕುಡಿದು ಹೋಗುವಂತ್ರಿ ಅಂತ ಬರ್ರಿ. ಇನ್ನ ಬಸ್ ಬರೋದು ಲೇಟ್ ಐತ್ ಬರ್ರಿ.
ರೀ ಆ, ಏನ ಮಾತಾಡಕತ್ತೀರಿ?
ಬಂದು ಯಪ್ಪ ಈಕಿ.
ಇದು ತಗೋರಿ ಬಾಡಿಗೆ. ಇದು ಎರಡು ತಿಂಗಳದ್ದು ಆರು ಸಾವಿರ ರೂಪಾಯಿ ಐತ್ರಿ. ಮುಂದಿನ ತಿಂಗಳದ್ದು ಕೊಡ್ಬೇಕಂತ ಅನ್ಕೊಂಡಿದ್ದೆ ನಾನು, ಆದ್ರೆ ಸ್ವಲ್ಪ ಪ್ರಾಬ್ಲಮ್ ಇದ್ದಿದ್ದ ಸಂಬಂಧ ಕೊಡೋಕ್ಕಾಗಲಿಲ್ಲ ರೀ. ಮುಂದಿನ ತಿಂಗಳದ್ದು ಮುಂದಿನ ತಿಂಗಳ ಕೊಡ್ತೇನೆ ತಗೋರಿ.
ಅಯ್ಯೋ ಅದ್ರದ್ದೇನು ಅರ್ಜೆಂಟ್ ಇತ್ತು, ಸುಮ್ಮನಪ್ಪ ನೀವು ಹ್ಮ್, ತಗೊಂಬಂದ್ರಿ. ಹ್ಮ್, ಆಯ್ತು ತಗೋ ಇರ್ಲಿ. ಅಲ್ಲ ನೀವೇನು ಅಷ್ಟು ಬಾಡಿಗೆ ಏನು ಅರ್ಜೆಂಟ್ಲಿ ಕೊಡಬೇಕು ಅವ್ರ ಇವ್ರ ಕಡೆ ಇಸ್ಕೊಂಡು ಅಂತ ಏನಿಲ್ಲ, ಆರಾಮ್ ಸರಿ ಕೊಡ್ರಿ, ಅದ್ರದಾಗ ಏನೈತಿ.
<laughs> ಸ್ವಲ್ಪ ನಮ್ಮ ರೇಷನ್ ಅದು ಇದು ಅಂತ ತಗೋಬೇಕಲ್ರಿ. ನಾನು ಹೋಗಿದ್ದೆ ಮೊನ್ನೆ, ಆ, ಕೊಡವ ಅಂತ ಕೇಳಿದೆ. ಆ, ಇನ್ನೊಂದ್ ಎರಡ್ ದಿನ ಬಿಟ್ಟು ಕೊಡ್ತೇನ್ರಿ, ಸ್ವಲ್ಪ ಪ್ರಾಬ್ಲಮ್ ಐತ್ರಿ, ಯಾರಿಗೆ ಏನ ಆಗಿತ್ರಿ, ಆರಾಮಿದ್ರಕಿಲ್ಲ ಅವ್ರಿಗೆ ರೊಕ್ಕ ಕೊಟ್ಟೇವಿ ಅಂತ ಅಂದ್ಲ. ಹಂಗಿದ್ರೆ ಯಾವಾಗ ಕೊಡ್ತೀಯ ನೋಡುವ ಅಂತ ಕೇಳಿ ಬಂದಿದ್ದೆ ರೀ. ಚಲೋ ಆತ್ ಬಿಡೇವ ತಂದ್ ಕೊಟ್ಟಿದ್ದು.
ಹಾಂ ತಗೋರಿ, ನಂದು ಸ್ವಲ್ಪ ಹುಬ್ಳ್ಯಾಗ ಕೆಲಸ ಐತ್ರಿ, ಹುಬ್ಳಿಗೆ ಹೋಗ್ತೇನೆ ನಾನು.
ಅಯ್ಯಯ್ಯ ಬಿಡಾಡಿ, ನಾ ಇಲ್ಲೇ ನಿಂತ ನನ್ನ ಕೈಯಾಗ ಕೊಡೋದು ಬಿಡ್ಕೊಟ್ಟು ನನ್ನ ಗಂಡನ ಕೈ ಮುಟ್ಕೊಡ ತಾಲಿಕ್ಕಿ ಎಟ್ಟರ ಕಡಿತಿದ್ದಿ ತಿಕ್ಕಿದು ಅದು ನನ್ನ ಎದುರಿಗೆನ.
<laughs> ಆಗಾಗ ಹೋಗುದು ಬರುದು ಮಾಡ್ಕೊಂತ ಇರ್ರಿ. ಹ್ಮ್ ಮತ್ತು ಬಾಡ್ಗಿ ಕೇಳಿದ್ಲ ನನ್ನ ಹೆಂಡತಿ ಬೇಜಾರದು ಮಾಡ್ಕೊಳಕ್ ಹೋಗ್ಬೇಡ್ರಿ, ಅದು ಸ್ವಲ್ಪ ಹಂಗಾರಿ ನನ್ನ ಹೆಂಡತಿ ಒಂದಿಟ್ಟು ದಡ್ಡ ಅದಾಳ್ರಿ ಈಕಿ.
ರೀ ಆ, ಬರ್ತೀರಿ ನೆಟ್ ಒಳಗಿಲ್ ಕೆಲಸ ಐತಿ.
ಆಯ್ತು ತಗೋರಿ, ನಾನು ಹೋಗಿ ಬರ್ತೇನೆ ರೀ. ಮತ್ತೆ ಬರ್ತೇನೆ ತಗೋರಿ.
ಹ್ಞೂ ರೀ, ನೀವು ಬರೋದೇ ಇಲ್ಲಪ್ಪ ನೀವು. ಆಗಾಗ ಹೋಗುದು ಬರುದು ಮಾಡ್ಕೊಂತ ಇರಬೇಕು. ಹ್ಮ್, ನೀವು ಭಾಳ ಸಂಕೋಚ ಪಟ್ಕೋತೀರಪ್ಪ. ಇದು ನಿಮ್ಮ ಮನೆ ಇದ್ದಂಗ, ನಾವು ನಿಮ್ಮ ಮನೆನಾರ ಇದ್ದಂಗ.
ಹಾಂ, ಆಯ್ತು ರೀ, ಸರಿ ಬರ್ತೇನೆ.
ಏನ ಕೈ ತುಂಬಾ ರೊಕ್ಕ ಹಿಡ್ಕೊಂಡು ಈ ಪದಿ ಜೊಲ್ಲ ಸುರ್ಸ್ಕೊಂತ ನಿಂತಿರಿ? ಹೆಣ್ಮಕ್ಳ ಕಣ್ಣಿಗೆ ಬೀಳಂಗಿಲ್ಲ ನೋಡಿ ನಿಮಗ, ಹೌದಿಲ್ಲ?
ಅಯ್ಯ, ನಿಂದೊಳೆ ತಿಂಡಿ ಅದಲ್ಲೇ ಮನೆಗೆ ಬಂದು ಬಾಡಿಗೆ ಕೊಡಾಕ್ ಬಂದಾರ ಮ್ಯಾಗು ಕಣ್ಣ ನಿನಗ? ಅಯ್ಯೋ ಅಯ್ಯೋ, ನಿನಗಂತಿ ನೀನು ಕಣ್ಣಲ್ಲವು ನಿನ್ನುವು.
ನಾನು ಕಣ್ಣಲ್ಲ, ಸಿ ಸಿ ಕ್ಯಾಮ್ರಾ ಅವ, ಗೊತ್ತೈತನ? ಈಕಿ ಬಿಡಾಡಿ ಮಾಡ್ತಾನೆ ಈಕಿನ್. ಮೊನ್ನೆ ನಾನು ತಾಸಳಿ ನಿಂತ ಬಾಡಿಗೆ ಕೊಡ್ ಕೊಡ್ ಅಂತ ಗ- ಗಂಟು ಬಿದ್ರು ಬಿಡಾಡಿ ಊರ್ ಬಿಡಾಡಿ ಬಾಡಿಗೆ ಕೊಡ್ಲಕ್ ಹಂಗ ಕಳ್ಸಾಳೆ. ಈಗ ಮನೆ ಬಿಟ್ಟು ಬಂದು ನಿನ್ ಕೂಡ ಮಾತಾಡ್ಕೊಂತ ನಿಂತ ಬಾಡಿಗೆ ಕೊಡಾತ. ಯಾಕಣ್ಣ ಅಲ್ಲಿದ್ದೆ ನನ್ ಕರಿಬೇಕಾಗಿತ್ತು.
ಮನಿಗೆ ಯಜಮಾನ ನೀನ ನಾನಲೇ? ಏನ್ ನನಗ ಧಮ್ಕಿ ಹಾಕಕತ್ತೀನ?
ಅತ್ತಿಯರ ಅತ್ತಿಯರ, ಇರ್ದೊಂದ್ ಚಲೋ ಆತ್, ಏನೈತೋ ಏನೋ. ಬಂದ್ ತಡಿಯಲೇ, ಎದಕ್ ಒದರಾಕತ್ತಿದಿ ನಾಯಿ ಒದರ್ದಂಗೆ? ಅತ್ತಿಯರ, ಜ್ವಾಳ ಹಸ್ ಮಾಡಿಟ್ಟು ಎರಡ್ ಮೂರ್ ದಿನ ಆತ್ರಿ. ಮತ್ ಹಿಟ್ ಖಾಲಿ ಆತಂದ್ರ ಎಲ್ಲ ಹಿಟ್ ಖಾಲಿ ಆದ್ಮೇಲೆ ಹೇಳ್ತಿದ್ದಿ ಡಬ್ಯಾನ್ ಹಿಟ್ ಅಂತ ನನ್ನ ಬೈತಿರಿ. ಹೋಗಿ ಹಾಕಿಸ್ಕೊಂಡ್ ಬರ್ಬರ್ರಿ. ಮಳಮಾರಿನ ದಿನ ಮತ್ ರಾತ್ರಿ ಕರೆಂಟ್ ಹೋದ್ರೆ ಏನ್ ಮಾಡ್ತೀರಿ? ಈ ನಿನ್ನ ಹಾರಿ ಹಿಡಿಲಿ, ಬಂದ್ ತಡಿಯಲೇ, ಎದಕ್ ಒದರಾಕತ್ತಿದಿ ಒಂದ ಉಸುಲ್ಲೇ? ಈಗ ಮಾತಾಡೋದಿಲ್ಲ ನಿಮ್ ಕೂಡ. ಗಿರ್ನಿಗೆ ಹೋಗ್ಬೇಕಾಗೈತಿ, ಯಾಕೆಂದು ಹಲ್ವಾಕತ್ತದ ಒಂದ್ ರತಿ. ಗಿರ್ನಿಗೆ ಹೋಗಿ ಬಂದು ಮಾಡ್ತಾನೆ ಮನೆ ಮನೆ. ಏ ಬಿಡಾಡಿ, ಎಲ್ಲಿದ್ದಿ? ಎದಕ್ ಒದರಾಕತ್ತಿದಿ? ಅತ್ತಿಯಾರ, ಇಲ್ಲೇ ಅದನ್ರಿ. ಏನ್ರ ಒಂದ್ ಹೇಳಿದ್ರು ಬೈತಿರಲ್ರಿ ಅತ್ತಿಯಾರ, ಹಂಗ್ಯಾಕ್ ಮಾಡ್ತೀರಿ ನನಗಂದ್ರ? ಅಂಗ್ಳಕ್ ಕೇಳಾಕತ್ತಿ ನೀನು ದೊಣಿ ಹಂಗ ಜೋರ್ ದನಿ ತಗದ ಅತ್ಯಾರ ಅಂತ ಒದ್ರಾಕತ್ತಿಯಲ್ಲ, ನಾಯಿ ಒದರ್ದಂಗ ಹಂಗ. ಹೌದು, ನನ್ನ ಮಗಳು ಮತ್ತ ಪ್ರಜು ಎಲ್ಲ ಎದ್ರಿಲ್ಲ? ಅವ್ರಿಗೆ ಎಲ್ಲಿ ಹೇಳ್ತಾರ್ರಿ, ಹತ್ತು ಹನ್ನೊಂದು ಗಂಟೆ ಆಗ್ಬೇಕು. ಅಯ್ಯ ಬಿಡಾಡಿ, ಅಪರೂಪಕ್ಕೆ ಬಂದಾಳ ಬಿಡಲೇ ನನ್ನ ಮಗಳು ಮಕ್ಕೋಲಿ. ಆಕೆರ ಏನ್ ಮಾಡೋದಟ್ರಾಗ ಐತಿ ಇಲ್ಲಿ? ಆಕೇನ್ ಮಾಡ್ತಾಳ್ರಿ? ಉಣ್ಣೋದು ತಿನ್ನೋದು ಮಕ್ಕಳದು. ಒಂದಿನ ಒಂದ್ ಬಾಂಡೆ ತಿಕ್ಲಿಲ್ಲ, ಒಂದಿನ ಒಂದ್ ಅರ್ಬಿ ಒಗಿಲಿಲ್ಲ. ನಿಂದ ಬಾಳ ಆತ, ನಿಂದ ನ್ಯಾಲಿಗೆ ಬಾಳ ಉದ್ದಾಗೈತಿ. ಬರ್ಲ್ ತಡಿ, ಅವ ಬಾಡೆ ಅವ ಅವ ಬಣ್ಣ ಅಂದ್ರ ಐತಿ ನಿಂದ. ಅತ್ತಿಯಾರ ತಪ್ಪಾತ್ರಿ, ಅತ್ತಿಯಾರ ತಪ್ಪಾತ್ರಿ. ಹಾ, ಮುಂದ್ ಹೆಟ್ಟಂಗ್ ಹೆಡ್ತಿದಿ, ಆಮ್ಯಾಗ ಅತ್ತಿಯಾರ ತಪ್ಪಾತ್ರಿ ಅಂತಿದನ. ಹೋಗಿ ಏನ್ರ ಹೊರ ಇದ್ರ ಮಾಡೋಗಿನ, ನಾ ಎಲ್ಲ ಗಿರಣಿ ಹಾಕಿಸ್ಕೊಂಡ್ ಬರ್ತೇನೆ ತಗೋ.
ಮಾವಾರ ಏನ್ ಮಾಡತ್ತೀರಿ? ಓ ಸಂತು, ಬಾರೋ ಈ ಕಡೆ ಕುಂದ್ರು ಬಾ. ಏ ಬಾರ್ಪ, ನೀನು ಕುಂದ್ರು ಬಾ. ಅತ್ತಿಯರ ಆರಾಮದಿರಲ್ರಿ?
ಹ್ಞೂನಪ್ಪ, ಆರಾಮದಾನಿ. ಮತ್ತ ಮನ್ಯಾಗ ನಿಮ್ಮಪ್ಪ ನಿಮ್ಮವ್ವ, ಆ, ಈ ಕಡೆ ನಿಮ್ ದೊಡ್ಡಪ್ಪ ನಿಮ್ ದೊಡ್ಡವ್ವ ಎಲ್ಲಾರು ಆರಾಮದಾರಲ್ಲ?
ಎಲ್ಲರೂ ಆರಾಮದೀವಿ ನೋಡ್ರಿ. ನಾವ ಲಗ್ನ ಪತ್ರ ಕೊಟ್ಟು ಹೋದ್ರಾತಂತ ಹೇಳಿ ಬಂದೀವ್ರಿ. ಹೌದ್ರಿ, ಸುಜಾತಕ್ಕ ಎಲ್ಲಿ ಕಾಣವಲ್ಲ ನೋಡ್ರಿ? ಒಳಗದಾಳ, ಇಷ್ಟ ಮಟ್ಟ ಇಲ್ಲೇ ಇದ್ಲಕಿನ ಏನ ಕೆಲಸ ಮಾಡಕತ್ತಾಳನ ಕರಿತಂತಡಿ. ಸುಜಾತ ಬಾರವಾ ಇಲ್ಲೇ, ನಿಮ್ಮ ದೊಡ್ಡಪ್ಪನ ಮಗ ಬಂದ ನೋಡು.
ಓ, ನಮ್ ದೊಡ್ಡಪ್ಪನ ಮಗ ಬಂದನ್ರಿ, ಲಗ್ನ ಪತ್ರ ಕೂಡ ಬಂದ್ ತಡ್ರಿ ಮಾವರ.
ಹಂಗ ಬರ್ಬೇಡವ, ಅಟ್ ಕುಡಿಯಾಕ ನೀರ ಏನ್ರ ತೊಂಬ, ಇಲ್ಲ ಪಾನ್ಕಾರ ಮಾಡ್ಕೊಂಬಾ.
ಹ್ಞೂ ರೀ ಮಾವರ, ಪಾನ್ಕನ ಮಾಡ್ಕೊಂಡ್ ಬರ್ತೇನೆ ತಡ್ರಿ. ಮೊನ್ನೆ ನನ್ನ ಮಗಳು ಬಂದಿದ್ದಂತೆ ನಿಂಬೆ ಅಂತ ತರ್ಸಿದ್ನಿ. ಎಲ್ಲ ನಿಂಬೆಯನ್ನು ಖಾಲಿನ ಮಾಡ್ತಾಳೆ ಏನೈತಿ ಏನ್ ಪಾನ್ಕ ಮಾಡ್ಕೊಳ್ಳೋ ಸಂಬಂಧ ಒಂದ್ ಕೊಡ ಮಾಡಿಟ್ಟು ಬಿಡೋದು ಅದನ್ನ. ಎಲ್ಲಾರು ಚೆನ್ನ ಮಟ್ಟ ಕುಡ್ದಿದ್ದ ಕುಡ್ದಿದ್ದ ಅದನ್ನ. ನನ್ನ ಮಗಳಿಗೆ ಅಂತೆ ನಾ ಆಗಾಗ ಮಾಡಿದ್ರ ಆತಂತೆ ಒಂದ್ ನಾಲ್ಕು ನಿಂಬೆ ಅಂತಂದಿಟ್ಟನಿ. ಅವು ಅರವತ್ತು ರೂಪಾಯಿ ಪಾವು ಕಿಲೋ ನಿಂಬೆ ಹಣ್ಣು. ಹ್ಮ್, ಯವ್ವಾ, ನಾನು ಎದ್ದರ ಒಳಗೆ ಹೋದ್ರ ನನ್ನ ಗಂಡ ಬೈತೇನೆ, ಬ್ಯಾಡ್ ಬಿಡುತ್ತ. ಮತ್ತೆ ಮದುವೆ ಜೋರ್ ಐತನ? ಹುಡುಗಿ ಏನಂತಾಳ? ಯಾವ್ರದ್ದು ಹುಡುಗಿ?
ಹ್ಞೂ ರೀ, ಮದ್ವೆ ಕಾರ್ಯಗಳ ಮತ್ತೆಲ್ಲ ಜೋರ ಅದಾವ್ರಿ. ಹುಡುಗಿ ಅಲ್ಲೇ ಧಾರವಾಡ ಅಂತ ಎಲ್ಲಿದಾರಿ ಹುಡುಗಿ. ಆಮ್ಯಾಗ ಎಲ್ಲರೂ ಆರಾಮದಾರ ನೋಡ್ರಿ. ಹ್ಮ್, ಅತ್ತಿಯರ ಮಾವಾರ ಎಂಟು ದಿನ ಮುಂಚೆನೇ ಬರ್ಬೇಕ್ರಿ ನೀವು. ಮತ್ತು ಹೊರಗ್ನಾರ ಹಂಗೆ ಅಕ್ಕಿ ಕಾಳಿನ ದಿನ ಬಂದು ಅಕ್ಕಿ ಕಾಳು ಹೋಗೋದು ಹೋದ್ರೆ ನಾನು ನಿಮ್ಮ ಜೋಡಿ ಜಗಳನ ಮಾಡ್ತಾನೆ ನೋಡ್ರಿ. ಅಯ್ಯೋ ಬರು ನಾವು ಮತ್ತೆ ನಮ್ಮ ಮನೆ ಮಗನ ಮದ್ವೆ ನಾವ ಮಾಡ್ಬೇಕಲ್ಲ. ಬರೋನ್ ತಗೋ. ಮಾವಾರ ಎಲ್ಲಿ ಹೋಗ್ಯಾರ್ರಿ? ಕೆಲ್ಸಕ್ಕದು ಹೋಗ್ಯಾರಣ?
ಹ್ಞೂನಪ್ಪ, ನಾವು ಕೆಲಸ ಕಂಪ್ನಿ ಕೆಲಸ ಒಂದಿನ ಮನ್ಯಾಗ ಇರಂಗಿಲ್ಲ. ಹಂಗ ಹೋಗೋದ ಹೋಗೋದ ಸೂಟಿನ ಕೊಡಂಗಿಲ್ಲ. ಎಂದ್ ಇಟ್ಕೊಂಡ್ರಿ ಮದ್ವಿನ?
ಹದಿನೆಂಟಕ್ಕೆ ಐತ್ರಿ.
ಹೌದನ? ಹ್ಮ್, ಚಲೋ ಆತೋಪ, ಎಲ್ಲಾರು ಬರ್ತೇವೆ ತಗೋ. ಸಂತು ಅಣ್ಣ ಆರಾಮದಿರಲ್ಲ?
ಅತ್ತಿಯರ ಮಾವಾರ, ಆ, ಈಗ ಸುಜಾತನ್ನ ಕರ್ಕೊಂಡು ಹೋಗ್ಬಿಡ್ತಾನೆ ತಗೋರಿ ನನ್ನ ಜೋಡಿಗಿನ. ಮತ್ತು ಸುಮ್ಮನೆ ನೀವು ಕಳ್ಸಾಕ್ ಬರಾಕ ಅವ್ರಿಗೆ ಮಾವಾರಿಗೆ ಕೆಲ್ಸದ ಮ್ಯಾಗ ಇರ್ತಾರ. ಹೊಳ್ಳಿ ನೀವು ಏನಾರ ಕೆಲಸ ಅವು ಇವು ಇದ್ದ ಇರ್ತಾವ. ಈಗ ಹೆಂಗಾದ್ರು ಬಂದನಲ್ಲ, ಅಲ್ಲಿ ಪಕ್ಕದ ಊರಿಗೆ ಹೋಗಿ ಅಟ ಲಗ್ನ ಪತ್ರ ಕೊಟ್ಟು ಬರ್ತಾನೆ ರೀ. ಹೋಗಿ ಕೊಡೋ ಮಟ ಅಂದ್ರೆ ರೆಡಿ ಆಕ್ಕಾಳ, ಕರ್ಕೊಂಡು ಹೋಗ್ಬಿಡ್ತಾನೆ ತಗೋರಿ. ಹಂಗಾರೆ ಕಳಿಸ್ಕೊಟ್ಟು ಬಿಡ್ರಿ ಈಗ.
ಅಲ್ಲಿ ಪಾಣಕ ತರ್ತಾನಂತ ಹಂಗ ನಿಂತಿಲ್ಲ. ಅತ್ತೀರ, ಒಂದ್ ಸಕ್ರಿ ನೆನಿ ಹಾಕಿಟ್ ಬಂದನ್ರಿ, ಹೋಗ್ ಮಾಡ್ಕೊಂಬರೋ. ಹ್ಞೂ ರೀ. ಏನ್ ಗೊತ್ತನಪ್ಪ, ನಮ್ದು ಊರಾಗ ಜಾತ್ರೆ ಐತಿ, ಮನಿ ಹಸನ್ ಮಾಡ್ಬೇಕು, ಆಮ್ಯಾಗ ಒಂದಿಷ್ಟು ರೊಟ್ಟಿ ಬಡಿಬೇಕು, ಕರ್ಚಿಕಾಯಿ ಚೋಡ ಅಂತ ಮಾಡಿಡ್ಬೇಕು ಮನಿಗೆ ಬರೋರ್ಗೆಲ್ಲರಿಗಿನ. ಅಟ್ ಜಾತ್ರೆ ಮುಗಿಲ್ ತಗೋರಪ್ಪ, ಕಳಿಸ್ಕೊಡ್ತೇವಿ.
ಅಲ್ಲ, ಈಗ ಕಳಿಸ್ಕೊಟ್ಟಿದ್ರ ಸುಮ್ಮನೆ ನಿಮಗೂ ತೊಂದ್ರೆ ನೋಡ್ರಿ. ಅದಕ್ಕೆ ಜಾತ್ರೆ ಐತೇನ್ರಿ? ಯಾವಾಗ ಐತ್ರಿ ಜಾತ್ರೆ? ಅಯ್ಯೋ ಜಾತ್ರಿದೇನಿಲ್ಲ, ಜಾತ್ರಿನ ದೂರ ಭಾಳ ಐತಿ. ನಾವು ನಾಳೆ ಎಲ್ಲ ನಾಡ್ದು ಕಳ್ಸ್ಕೊಡ್ತೀನಿ ತಗೋ, ನಾನಾರ ಬರ್ತಾನೆ. ನನ್ನ ಮಗ ಬರ್ಲಿಕ್ಕೂ ನಾನ ಬಂದು ಬಿಟ್ಟು ಬರ್ತಾನೆ. ಈಗ ನಿಮ್ಮ ಜೋಡಿ ಏಕಾಏಕಿ ಬಾ ಅಂದ್ರೆ ಹೆಂಗಪ್ಪ? ಮನ್ಯಾಗಿನ ಸ್ವಲ್ಪ ಕೆಲಸ ಅವು ಇವು ಇರ್ತಾವ. ನಾ ಎಷ್ಟೊತ್ತಿದ್ರು ಕಳಿಸ್ತಂತ ತಗೋ ನಿನಗೆ. ಜಾತ್ರಿನ ಮುಂದೈತು ತಗೋ ಅದು. ಮಾಮಾರ, ಸುಮ್ಮನೆ ನಿಮ್ಗೆ ತೊಂದರೆ ಆಕತ್ತಂತ ನಾನೇ ಕರ್ಕೊಂಡು ಹೋಗ್ಬೇಕಂದೆ ರೀ. ಅದು ಕರಣ ರೀ. ಮತ್ತೆ ಏಕಾಏಕಿ ಹೆಂಗೆ ನಾ ಬಂದು ಬಾ ಅಂದಾಗ ನೀವು ಹೆಂಗೆ ಕಳಿಸ್ಕೊಡ್ತೀರಿ? ಹಂಗಿದ್ರೆ ನೀವು ಅಟ್ ಕರ್ಕೊಂಬಂದು ಬಿಟ್ಟು ಹೋಗ್ಬಿಡ್ರಿ. ಹಂಗಾರೆ ನಾಳೆ ಬರ್ತೀರಿ ನೋಡ್ರಿ, ನಾಡ್ದು ಬರ್ತೀರಿ. ಅಯ್ಯೋ ನೀ ಏನು ಚಿಂತೆ ಮಾಡಬೇಡ, ನಾ ಎಲ್ಲ ಕರ್ಕೊಂಬಂದು ಬಿಟ್ಟು ಹೋಕ್ಕೇನಿ. ಮತ್ತು ಮದುವೆ ಆದ್ಮ್ಯಾಗ ಬೇಕಂತ ಫೋನ್ ಮಾಡು, ಬಂದು ಕರ್ಕೊಂಡು ಬರ್ತಾನೆ. ಏನು ಚಿಂತೆ ಮಾಡಬೇಡ ತಗೋನಿ.
ಮತ್ತೆ ವರದಕ್ಷಿಣೆ ಬಂಗಾರ ಏನೇನ ಕೊಡ್ತಾನಂದಾರ? ಹುಡುಗಿ ಮನೆಯವ್ರು ಚಲೋ ಅದಾರನ?
ಹ್ಞೂ ರೀ, ಭಾಳ ಬಡವರು ಅಲ್ಲ, ಭಾಳ ಶ್ರೀಮಂತರು ಅಲ್ಲ, ನಡ್ಮಧ್ಯೆ ಅದಾರ್ರಿ. ಅವ್ರು ಏನು ಕೊಡೋದೇ ಬ್ಯಾಡ್ರಿ, ನಿಮ್ಮ ಮಗಳಿಗೆ ನೀವ ಒಂದು ತಾಳಿ ಚೇನ್ ಮಾಡಿ ಸಾಕ್ರಿ ಅಂದಿವಿರಿ. ಹೌದನ? ಅಲ್ಲ, ಆಕಿಗೆ ಹಾಕಿದ್ರು ನಿಮ್ಮ ಮನೆಗೆ ಬರುತ್ತೆ, ನಿನ್ನಗೆ ಹಾಕಿದ್ರು ನಿಮ್ಮ ಮನೆಗೆ ಬರುತ್ತೋ. ಚಲೋ ಪ್ಲ್ಯಾನಿಂಗೇ ಮಾಡ್ರಿ.
ನಮ್ಮ ಅತ್ತಿ ಅಲ್ಲ, ನಮ್ಮ ತವ್ರ ಮನೆ ಕಡೆ ನಾಲ್ಕು ತೊಲಿ ಬಂಗಾರ ಇಸ್ಕೊಂಡಾಳ ಈಕಿ ಹಾಳಾದಾಕಿ. ಅಲ್ಲ, ನಾಲ್ಕು ತೊಲಿ ಬಂಗಾರನ ತನ್ನ ಮೈ ಮ್ಯಾಗ ತನ್ನ ಮಗನ ಮೈ ಮ್ಯಾಗ ಮಾಡ್ಕೊಂಡು ಹೊರತಾಗಿ ಅಯ್ಯ ಅದನ್ನ ಹಾಕ್ತೀವಿ ಇದನ್ನ ಹಾಕ್ತೀವಿ ಅಂತ ಮದುವೆಗೆ ಏನು ಹಾಕ್ಲಿಲ್ಲ.
ಹೌದು, ಇವ್ರು ಯಾರು ತಮ್ಮಾರ್ ಗೊತ್ತಾಗ್ಲಿಲ್ಲ. ಗೆಳೆಯನ? ಹ್ಞೂ ರೀ, ಇವ್ರು ನಮ್ಮ ಗೆಳೆಯರನ ರೀ. ಅಂದ್ರೆ ಅಣ್ಣ ಆ ಕಡೆ ಹೋದ್ನ ರೀ, ಅದ್ರ ನವಲ್ಗುಂದ್ ಕಡೆ ಹೋದ್ನ ರೀ. ಈ ಕಡೆ ನಾನು ಬಂದೆ, ಒಬ್ರು ಹುಬ್ಳಿಗೆ ಹೋಗ್ಯಾರ, ಅಲ್ಲಿ ಇಲ್ಲಿ ಅಂತೇಳಿ ನಾವು ಓಡಾಡಿ ಲಗ್ನ ಪತ್ರ ಕೊಡಾಕತ್ತೀವಿ ರೀ. ಜೋಡಿಗೆ ನಮ್ಮ ಗೆಳೆಯನ್ ಕರ್ಕೊಂಬಂದೆ ರೀ ನಾನು. ಇದೆ ಅಂದ್ರೆ ಹಂಗ ಅಲ್ಲಪ್ಪ, ಮತ್ತೆ ಒಂದ ಎರಡು ದಿನದ್ದು ಹಲವು ತಿಂಗಳ ಗಟ್ಲೆ ಮಾಡೋದು ಜಡ್ಡ ಬರತಿ. ಮದ್ವಿ ಮಾಡ್ಕೊಡ್ದ ಅಂದ್ರೆ ರಗಡಾಗೆ ಹೋಗತ್ ಮನ್ಯಾನ ಮಂದಿಗೆ ಮಾಡ್ಕೊಳ್ಳೋರಿಗೆ ಎಲ್ಲರಿಗಿನ.